ಆನೆ ಅಂಬಾರಿ ಈ ಸಲ ಬೆಳ್ಳಿ ಅಂಬಾರಿ ಆಗಲಿದೆ. ಹತ್ತು ಹಲವು ಸ್ವಾಮಿಗಳು ಮತ್ತೆ ಸಾಧಕರು, ಗಣ್ಯರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ತಾವೆಲ್ಲರೂ ಕೂಡ ಎಲ್ಲ
Manvi ನಗರದಲ್ಲಿಂದು ಬಾಲ್ಯ ವಿವಾಹ ತಡೆಗೆ ಜಾಗೃತಿ ಜಾಥಾ. ನಗರದ ಚೌಡೇಶ್ವರಿ ದೇವಸ್ಥಾನದ ಆವರಣದಲ್ಲಿ ತಾಲೂಕು ಖಾಸಗಿ ಶಿಕ್ಷಣ ಸಂಸ್ಥೆಗಳ ಒಕ್ಕೂಟದ ವತಿಯಿಂದ ಕಲ್ಮಠದ ಸುವರ್ಣ ದಸರಾ ಮಹೋತ್ಸವದ ಅಂಗವಾಗಿ ನಡೆದ ಬಾಲ್ಯ ವಿವಾಹ ವಿರೋಧಿ ಜಾಗೃತಿ ಜಾಥಾಕ್ಕೆ ಕಲ್ಮಠದ ಶ್ರೀ ವಿರೂಪಾಕ್ಷ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಚಾಲನೆಯನ್ನ ಕೊಟ್ಟರು. ನಗರದ ಚೌಡೇಶ್ವರಿ ದೇವಸ್ಥಾನದಿಂದ ಪ್ರಮುಖ ವೃತ್ತಗಳ ಮೂಲಕ ನಗರದ TAPCMS ಆವರಣದವರೆಗೆ ಬಾಲ್ಯ ವಿವಾಹ ಕುರಿತು ವಿವಿಧ ಘೋಷಣೆಗಳನ್ನು ಕೂಗುತ್ತಾ ವಿದ್ಯಾರ್ಥಿಗಳು ಜನರಲ್ಲಿ ಜಾಗೃತಿಯನ್ನ ಮೂಡಿಸಿದರು.
ಸಾಮಾಜಿಕ ಅನಿಷ್ಟ ಪದ್ಧತಿಯ ವಿರುದ್ಧ ಏನಿವತ್ತು ಈ ಒಂದು ಜಾಗೃತಿ ಜಾಥಾ ಏನಪ್ಪ ಅಂದ್ರೆ ನಡೆದಿದೆ. ಹಿಂಗಾಗಿ ಈ ಒಂದು ದೊಡ್ಡ ಮಹತ್ ಕಾರ್ಯ ಶ್ರೀಗಳ ನೇತೃತ್ವದಲ್ಲಿ ನಡೆದಿದೆ ಅಂತ ಕತೆ ಆಗ್ಬೇಕಾದ್ರೆ ಈಗಾಗಲೇ ಅಳಗಿ ಸರ್ ಹೇಳ್ದಂಗೆ ನೀವೆಲ್ಲ, ನಾವಿನ್ನೂ ಬೇರೆ ಸಮಾಜದಲ್ಲಿರ್ತಕ್ಕಂಥ ಎಲ್ಲರೂ ಎಷ್ಟರ ಮಟ್ಟಿಗೆ ಇದನ್ನ ಪಾಲನೆ ಮಾಡ್ತಾರೆ ಗೊತ್ತಿಲ್ಲ. ಇಲ್ಲಿ ನೆರೆದಿರ್ತಕ್ಕಂಥ ಈ ಒಂದು ಜಾಗೃತಿ ಜಾಥಾದಲ್ಲಿ ಭಾಗವಹಿಸಿರ್ತಕ್ಕಂಥ ನೀವೆಲ್ಲರೂ ಯಾರು 18 ವರ್ಷದ ಒಳಗಡೆ ಹೆಣ್ಮಕ್ಳು, 21 ವರ್ಷಗಡೆ ಇರ್ತಕ್ಕಂಥ ಗಂಡು ಮಕ್ಕಳು ಏನಪ್ಪ ಅಂದ್ರೆಗಿನ ಮದುವೆ ಆಗಂಗಿಲ್ಲ ಅಂತೇಳಿ ಪ್ರತಿಜ್ಞೆ ಮಾಡುವುದರ ಮೂಲಕ ತಿಳುವಳಿಕೆ ಕೊಡ್ತಕ್ಕಂಥ ಕೆಲಸ ಆಗ್ಬೇಕು ಅಂತಕ್ಕಂಥ ಮನವಿಯನ್ನು ಮಾಡಿಕೊಂಡೇನಪ್ಪ ಅಂದ್ರೆಗಿನ ನಾನು ತಮ್ಮೆಲ್ಲರಲ್ಲಿ ಈ ಒಂದು ಜಾಥಾ ಸಾರ್ಥಕತೆ ಏನಪ್ಪ ಅಂದ್ರೆಗಿನ ತಾವೆಲ್ಲರೂ.
ನಮ್ಮ ಕಲ್ಮಠದಲ್ಲಿ ದಸರಾ ಹಬ್ಬದ 9 ದಿನಗಳ ಕಾಲ ನವದುರ್ಗೆಯ ರೂಪದಲ್ಲಿ ನಾವು ನವರಾತ್ರಿ ಹಬ್ಬವನ್ನಾಗಿ ಆಚರಿಸಿಕೊಂಡು ಬರಲಾಗುತ್ತಿದೆ. ಈ ಬಾರಿ 50ನೇ ವರ್ಷದ ದಸರಾ ಹಬ್ಬವನ್ನು 14 ದಿನಗಳ ಕಾಲ ವಿಶೇಷವಾಗಿ ಆಚರಿಸಲಾಗುತ್ತಿದೆ. ಜಿಲ್ಲೆಯ ವಿವಿಧ ಭಾಗಗಳ 9 ಜನ ಸಾಧಕರ ಸನ್ಮಾನ ಹಾಗೂ ವಿಶೇಷವಾದ ಉಪನ್ಯಾಸ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ತಾಲೂಕಿನ ವಿವಿಧ ಶಿಕ್ಷಣ ಸಂಸ್ಥೆಗಳಲ್ಲಿ ಅಭ್ಯಾಸ ಮಾಡುತ್ತಿರುವ ವಿದ್ಯಾರ್ಥಿನಿಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ಕೋರಿದರು.
ಇಲ್ಲಿ ನಡೆದಿರುವಂತಹ ಸಕಲರಿಗೂ ಕೂಡ ಪ್ರಣಾಮಗಳು. ಮೊದಲನೇದಾಗಿ ಇಲ್ಲಿ ಎದುರಿಗೆ ನಿಂತಿರುವಂತಹ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಕೂಡ ಶ್ರೀ ಕಲ್ಮಠ ವತಿಯಿಂದ ನಾವು ತುಂಬ ಹೃದಯದ ಕೃತಜ್ಞತೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇವೆ. ನಾವು ಸ್ವಾಮಿಗಳು ನೆಪ ಮಾತ್ರ, ಆದ್ರೆ ತಾವೆಲ್ಲರೂ ಒಬ್ಬೊಬ್ಬರ ಆದಿಯಾಗಿ ನಮ್ಮ ಜೊತೆ ನಿಂತಿರೋದ್ರಿಂದ ನಮಗೆ ಇಂಥ ಮಟ್ಟಕ್ಕೆ ದೊಡ್ಡ ಶಕ್ತಿ ಬಂದಿದೆ. ತಾವಿಲ್ಲ ಅಂತಂದ್ರೆ ನಾವು ತೃಣಕ್ ಸಮಾನ. ತಾವೆಲ್ಲರೂ ಕೂಡ ಒಟ್ಟಾಗಿ ಒಗ್ಗಟ್ಟಾಗಿ ಮಠದ ಜೊತೆ ಇದ್ದಿದ ಕಾರಣಕ್ಕೋಸ್ಕರವಾಗಿಯೇ ಇವತ್ತು ಮಠ ಅಷ್ಟು ಎತ್ತರಕ್ಕೆ ಬೆಳೆದಿದೆ ಹಾಗೆ ಅಂತ ನಾವು ಕೂಡ ಈ ಸಂದರ್ಭದಲ್ಲಿ ಬಹಳ ಹೆಮ್ಮೆಯಿಂದ ಹೇಳ್ತೇವೆ. ಎಲ್ಲ ಯುವ ಜನತೆ ಇವತ್ತು ಬಹಳ ಒಳ್ಳೆ ಕಾರಣಕ್ಕೋಸ್ಕರ ಹೆಜ್ಜೆಯನ್ನ ಹಾಕಿದ್ದೀರಿ. ಎಲ್ಲ ಸಿಬ್ಬಂದಿ ವರ್ಗ ಮತ್ತೆ ಖಾಸಗಿ ಶಿಕ್ಷಣ ಸಂಸ್ಥೆ ಒಕ್ಕೂಟದ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರು ಆದಿಯಾಗಿ ಎಲ್ಲರೂ ಈ ಒಂದು ಜಾಥಕ್ಕೆ ಕೈ ಜೋಡಿಸಿದಿರಿ. ಹಿಂಗಾಗಿ ಮತ್ತೊಮ್ಮೆ ಅದಕ್ಕೆ ನಾವು ಕೃತಜ್ಞತೆಗಳನ್ನ ಸಲ್ಲಿಸ್ತಾ, ಇದೇ 22ನೇ ತಾರೀಕಿಂದ 6ನೇ ತಾರೀಕು ತನ ದಸರಾ ಮಹೋತ್ಸವ ಇದೆ. ಒಟ್ಟು 14 ದಿನದ ಈ ಕಾರ್ಯಕ್ರಮ. ಈ ಸಲ ಮೈಸೂರು ದಸರಾ ರೀತಿಯಲ್ಲೇ ಈ ಒಂದು ದಸರಾ ಮಹೋತ್ಸವನ ಆಯೋಜನೆ ಮಾಡಲಾಗಿದೆ. ಆನೆ ಅಂಬಾರಿ ಈ ಸಲ ಬೆಳ್ಳಿ ಅಂಬಾರಿ ಆಗಲಿದೆ. ಹತ್ತು ಹಲವು ಸ್ವಾಮಿಗಳು ಮತ್ತೆ ಸಾಧಕರು, ಗಣ್ಯರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ತಾವೆಲ್ಲರೂ ಕೂಡ ಎಲ್ಲಾ ಕಾರ್ಯಕ್ರಮಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಎಲ್ಲಾ ಕಾರ್ಯಕ್ರಮಗಳನ್ನ ಯಶಸ್ವಿ ಮಾಡಬೇಕು ಹಾಗೆ ಅಂತ ನನ್ನ ಎಲ್ಲ ವಿದ್ಯಾರ್ಥಿ ಮಿತ್ರರಲ್ಲಿ ಕೇಳ್ಕೊಳ್ತೇವೆ. ತಾವೆಲ್ಲರೂ ಕೂಡ ಇದನ್ನೊಂದು ಮೌಖಿಕ ಭಿನ್ನಹ ಅಂತ ಭಾವಿಸಿ ತಾವೆಲ್ಲರೂ ಕೂಡ ಎಲ್ಲ ಕಾರ್ಯಕ್ರಮದಲ್ಲಿ ಬರಬೇಕು ಹಾಗೆ ಅಂತ ಹೇಳ್ತಾ ತಮಗೆ.
ನಂತರ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಒಕ್ಕೂಟದ ಅಧ್ಯಕ್ಷರಾದ ಶರ್ಫುದ್ದೀನ್ ಪೋತ್ನಾಳ್ ಅವರು ಮಾತನಾಡಿ, ಸರ್ಕಾರವು ಹೆಣ್ಣು ಮಕ್ಕಳ ಉತ್ತಮವಾದ ಭವಿಷ್ಯಕ್ಕಾಗಿ ಹೆಣ್ಣಿಗೆ 18 ವರ್ಷ, ಗಂಡಿಗೆ 21 ವರ್ಷ ನಿಗದಿಯನ್ನ ಸರ್ಕಾರವು ಮಾಡಿದೆ. ಈ ವಯಸ್ಸಿಗಿಂತ ಕಡಿಮೆ ವಯಸ್ಸಿನವರಿಗೆ ಮದುವೆ ಮಾಡುವುದು ಬಾಲ್ಯ ವಿವಾಹ ಎನಿಸಿಕೊಳ್ಳುತ್ತದೆ ಹಾಗೂ ಕಾನೂನು ಪ್ರಕಾರ ಅಪರಾಧವಾಗುವುದರಿಂದ ಪಾಲಕರು ತಮ್ಮ ಮಕ್ಕಳಿಗೆ ಉತ್ತಮ ವಿದ್ಯಾಭ್ಯಾಸ ಕೊಡಿಸುವ ಮೂಲಕ ಅವರಿಗೆ ಉನ್ನತವಾದ ಜೀವನವನ್ನು ರೂಪಿಸಿಕೊಳ್ಳಲು ಅನುಕೂಲ ಮಾಡಿಕೊಡಬೇಕು ಎಂದು ತಿಳಿಸಿದರು.
ದಸರಾ ಮಹೋತ್ಸವ 50ನೇ ವರ್ಷದ ದಸರಾ ಮಹೋತ್ಸವ ಇರುವುದರಿಂದ ಇದನ್ನ ಸುವರ್ಣ ದಸರಾ ಮಹೋತ್ಸವ ಅಂತೇಳಿ ಈ ಒಂದು ಶ್ರೀಗಳ ನೇತೃತ್ವದಲ್ಲಿ ಬಹಳ ಅದ್ದೂರಿಯಾಗಿ ಮೈಸೂರು ದಸರಾದ ರೀತಿಯಲ್ಲಿ ಈ ಒಂದು ನಗರದಲ್ಲಿ ದಸರಾ ಮಾಡ್ಬೇಕಂತಕ್ಕಂತ ಉದ್ದೇಶ ಇಟ್ಕೊಂಡು ಎಲ್ಲ ಸಾರ್ವಜನಿಕರ ಸಹಕಾರದೊಂದಿಗೆ ಮಠದ ಭಕ್ತ ಸಮೂಹದೊಂದಿಗೆ ಇವತ್ತು ಸುಮಾರು ತಿಂಗಳುಗಳಿಂದ ತಯಾರಿ ಏನಪ್ಪ ಅಂದ್ರೆ ನಡೆದಿದೆ. ಇವತ್ತು ಶ್ರೀಮಠ ನಾವು ನೋಡಿದಂಗೆ ನಮ್ಮ ಮಾನವೀಯ ಕಲ್ಮಠ ಬಹಳ ವಿಭಿನ್ನವಾಗಿ ಏನಪ್ಪ ಅಂದ್ರೆ ನಿಲ್ತದೆ ಅಂತ ಹೇಳಿ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕೆಂತ ಹೇಳಿದ್ರೆ ಇವತ್ತು ಮಠ ಮಾನ್ಯಗಳು ಧಾರ್ಮಿಕ ಕಾರ್ಯಗಳಿಗೆ ಸೀಮಿತವಾಗಿ ಏನಪ್ಪ ಅಂದ್ರೆ ಇರ್ತಾವ ಹೆಚ್ಚು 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 ಮಠಗಳು. ಆದ್ರೆ ಇವತ್ತು ನಮ್ಮ ಮಾನವೀಯ ಕಲ್ಮಠ ಬಹಳ ವಿಭಿನ್ನವಾಗಿ ಅದು ಈ ಒಂದು ಶ್ರೀಗಳ ನೇತೃತ್ವದಲ್ಲಿ ಇವತ್ತು ಹತ್ತು ಹಲವಾರು ಕಾರ್ಯಕ್ರಮಗಳು, ಧಾರ್ಮಿಕ ಕಾರ್ಯಕ್ರಮಗಳಲ್ಲದೆ ಸಾಮಾಜಿಕ, ಶೈಕ್ಷಣಿಕ, ಸ್ವಚ್ಛತೆ, ಪರಿಸರ, ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳೇನಪ್ಪ ಅಂದ್ರೆ ಶ್ರೀಗಳ ನೇತೃತ್ವದಲ್ಲಿ ಇವತ್ತು ಮಾನವಿ ನಗರದಲ್ಲಿ ನಡೆದಿರ್ತಕ್ಕಂಥದ್ದು ಇವತ್ತು ನಾವು ನೋಡ್ತಾ ಇದ್ದೇವೆ. ಆದ್ರೆ ಇವತ್ತು ನಡೆದಿರ್ತಕ್ಕಂಥ ಈ ಒಂದು ಬಾಲ್ಯ ವಿವಾಹ ವಿರೋಧಿ ಜಾಗೃತಿ ಜಾಥ ಬಹಳ ವಿಭಿನ್ನವಾಗಿರ್ತಕ್ಕಂಥದ್ದು. ಇದೊಂದು ದೊಡ್ಡ ಸಾಮಾಜಿಕ ಪಿಡುಗು, ಅನಿಷ್ಟ ಪದ್ಧತಿ. ಈ ಒಂದು ಅನಿಷ್ಟ ಪದ್ಧತಿ, ಸಾಮಾಜಿಕ ಪಿಡುಗಿನ ವಿರುದ್ಧ ಅವರ ಒಂದು ನಾಡಿ ಮಿಡಿತ ನಮಗೆ ಸುಮಾರು ಒಂದು 2 ತಿಂಗಳಿಂದ ಏನಪ್ಪಾ ಅಂದ್ರೆಗಿನ ಶ್ರೀಗಳು ನಮಗೆ ಹೇಳ್ತಿದ್ರು, ದಯವಿಟ್ಟು ಏನಪ್ಪಾ ಅಂದ್ರೆ ಒಂದು ಜನಜಾಗೃತಿ ಮಾಡೋಣ, ಎಲ್ಲಾ ಕಾರ್ಯಕ್ರಮಗಳು ಆಗಿದಾವ, ಬಾಲ್ಯ ವಿವಾಹ ಒಂದು ವಿರೋಧಿ ಜಾಗೃತಿ ಜಾಥಾ ಏನಪ್ಪ ಅಂದ್ರೆಗಿನ ಮಾಡೋಣ ಅಂತಕ್ಕಂಥ ಅವರ ಒಂದು ಇಚ್ಛೆಯ ಮೇರೆಗೆ, ಅವರ ಒಂದು ಏನು ಇಚ್ಛಾಶಕ್ತಿ ಇತ್ತು ಅದನ್ನ ನಾವೆಲ್ಲ ಶಿಕ್ಷಣ ಸಂಸ್ಥೆಗಳು ಮತ್ತು ಕಾಲೇಜು ಉಪನ್ಯಾಸಕರು, ಕಾಲೇಜಿನ ಮುಖ್ಯಸ್ಥರುಗಳೇನಪ್ಪ ಅಂದ್ರೆ ಇವತ್ತು ಮಾತಾಡಿ ನಾವೆಲ್ಲ ಅದರಲ್ಲಿ ಭಾಗವಹಿಸ್ತೇವೆ.
ಈ ಜಾಥಾ ಕಾರ್ಯಕ್ರಮದಲ್ಲಿ ಬಿವಿಆರ್ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಬಿವಿ ರೆಡ್ಡಿ, ನೇತಾಜಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಕೆಇ ನರಸಿಂಹ, ಕಲ್ಮಠ ಕಾಲೇಜಿನ ಪ್ರಾಚಾರ್ಯರಾದ ಸಿದ್ದನಗೌಡ, ಉಪನ್ಯಾಸಕರಾದ ರಮೇಶ್ ಬಾಬು ಯಾಳ್ಗೆ, ಕಲ್ಮಠ ಆಯುರ್ವೇದ ವೈದ್ಯಕೀಯ ಆಸ್ಪತ್ರೆ ಹಾಗೂ ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ ಜೀವನೇಶ್ವರಯ್ಯ, ಎಂಎಸ್ ಮುಖೀಂ, ಶರಣಪ್ಪ, ಮನೋಜ್ ಕುಮಾರ್ ಮಿಶ್ರಾ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು.